ಹಾಯ್, ನಮಸ್ತೆ, welcome to Nandu's Life Kannada. ನಾನಿವತ್ತು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಆಲ್ರೆಡಿ ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ. ನಾವು ಇಷ್ಟಾರ್ಥ, ನಮಗೆ ಏನು ಇಷ್ಟ ಆಗಿರುತ್ತೆ ಅದು ಪಡ್ಕೊಳ್ಳೋದು ಹೇಗೆ, ಕೆಲವು ಮಂತ್ರಗಳಿಂದ ನಾವು ಪಡ್ಕೋಬೋದು. ಅದನ್ನು ನಾವು ಕೂತಲ್ಲಿ ನಿಂತಲ್ಲಿ ಜಪಿಸ್ತಾ ಇದ್ದರೆ ನಮಗೆ ಅದು ಸಿಗುತ್ತೆ ಅನ್ನೋದು ಮಾತು ನಿಜಾನೇ. ನಾನು ಎಷ್ಟೊಂದು ವೀಡಿಯೋಸಲ್ಲಿ ನೋಡಿದ್ದೀನಿ, ಕೆಲವೊಂದನ್ನು ನಾನು ಪಾಲಿಸಿದ್ದೀನಿ. ಅಂದರೆ ನನಗೆ ಈ ಕಷ್ಟ ಪರಿಹಾರ ಆಗಬೇಕು, ಇದರಲ್ಲಿ ನನಗೆ ಜಸ್ಟ್ ಒಂದು 5-10 ನಿಮಿಷದಲ್ಲಿ ನಾನು ಕುತ್ಕೊಂಡು ಭಕ್ತಿಯಿಂದ ಬೇಡಿದ್ರೆ, ಆ ದೇವ್ರನ್ನ ನೆನೆದ್ರೆ ಸಾಕು, ನಮಗೆ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಆ ಇಷ್ಟಾರ್ಥ ಆಗುತ್ತೆ. ನಾನು ಕೂಡ ಕೆಲವೊಂದನ್ನು ಪಾಲಿಸಿದ್ದೀನಿ. ನನಗೆ ಈ ಕೆಲಸ ಆಗಬೇಕು, ನನಗೆ ಈ ಇದಾಗಬೇಕು ಅಂತ ಹೇಳಿ, ನಮಗೆ ತುಂಬ ಕಷ್ಟ ಬಂದಿದೆ ಅಂತ ಹೇಳಿ ಕೇಳಿಕೊಂಡಾಗ ಅದು ನೆರವೇರುತ್ತೆ. ಈ ದೇವ್ರಿಗೆ ಹಾಗೆ ಮನಸ್ಸಲ್ಲಿ ನಮ್ಮ ಮನೇಲಿ ಫೋಟೋ ಇಲ್ಲ, ನಮ್ಮ ಮನೇಲಿ ಪೂಜೆ ಮಾಡೋದಕ್ಕೆ ನಂಗೆ ಆಗ್ತಾ ಇಲ್ಲ ಅಂತ ನಾವು ಕೂತ್ಕೊಂಡಿದ್ದ ಜಾಗದಲ್ಲೇ ಕೇಳ್ಕೊಂಡ್ರೂ ತುಂಬಾ ಬೆನಿಫಿಟ್ ಇದೆ ನಮಗೆ. ಆ್ಯಂಡ್ ಇದಕ್ಕೆ ಮುಡುಪು ಕಟ್ಟೋದು ಕೂಡ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಾವು ಹೇಗೆ ಮುಡುಪು ಕಟ್ಟಬೇಕು ಅಂತ ಏನಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೋದು. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಯಾವ ದೇವ್ರಿಗೆ ಅಪ್ಪ ಇವರು ಹೇಳ್ತಾ ಇರೋದು ಅಂದರೆ ರಾಘವೇಂದ್ರ ಸ್ವಾಮಿಗೇನೆ. ನಾನು ಆಲ್ರೆಡಿ ಮಂತ್ರಾಲಯಕ್ಕೆ ಹೋಗಿರೋದಕ್ಕೆ ಒಂದು ಸಣ್ಣದೊಂದು ಇದಾಕಿದ್ದೀನಿ. ನಾನು ಮಂತ್ರಾಲಯಕ್ಕೂ ಹೋಗೋಕ್ಕೂ ಮುಂಚೆ ಒಂದು ಜಸ್ಟ್ ಹಾಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ನೋಡ್ತಾ ಇರಬೇಕಾದ್ರೆ ಅದ್ರ ಕೆಳಗಡೆ ಬರೆದಿತ್ತು, ನಿಮ್ಮ ಇಷ್ಟಾರ್ಥ ಸಿದ್ಧಿ ಅಂದರೆ ನಿಮಗೆ ಏನು ಕಷ್ಟ ಬಂದ್ರೇನೋ ಈ ಒಂದು ಮಂತ್ರನ ಹೇಳ್ಕೊಳ್ಳಿ ಸಾಕು, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ. ಅಫ್ಕೋರ್ಸ್ ಆ ಮಂತ್ರ ನನ್ನ ಜೀವನದಲ್ಲಿ ತುಂಬಾ ತುಂಬ ಅಂದರೆ ತುಂಬಾ ನನಗೆ ಅದು ಒಳ್ಳೇದು ಮಾಡಿದೆ. ಅದು ನನ್ನ ಜೀವನದಲ್ಲಿ ಹೇಗೆಲ್ಲ ನನಗೆ ಇದು ಮಾಡ್ತು ಅಂತ ಹೇಳಿದ್ರೆ, ತುಂಬಾ ನನಗೆ ಕಷ್ಟ ಆಗ್ತಾಯಿದೆ, ಆಗ್ತಾಯಿಲ್ಲ ನನ್ನ ಕೈಯಲ್ಲಿ ಅಂದರೆ ಹಿಂಗೆ ಒಂದು ದುಡ್ಡಿನ ವಿಚಾರದಲ್ಲಿ, ಏನೋ ಒಂದು ಕೆಲಸ ಆಗೋ ವಿಚಾರದಲ್ಲಿ ನಾನು ತುಂಬ ಕೇಳ್ಕೊಂಡಿರೋದು ಇದನ್ನು ದುಡ್ಡಿನ ವಿಚಾರದಲ್ಲೇ. ಈಗ ಯಾರಿಗೋ ನಾನು ತುಂಬ ಅರ್ಜೆಂಟಾಗಿ ದುಡ್ಡು ಕೊಡಬೇಕು, ನನ್ನ ಹತ್ರ 1 ರೂಪಾಯಿ ಇಲ್ಲ, ಕೇಳಿರೋರು ಕೂಡ ನನಗೆ ದುಡ್ಡು ಕೊಡ್ತಾಯಿಲ್ಲ ಅಂದಾಗ ನಾನು ಆ ಮಂತ್ರನ ಜಪಿಸಿದ್ದೀನಿ. ಹಾಗೆ ಒಂದಿನ ಪೂರ್ತಿ ಜಪಾನ್ ಹೇಳಿಬಿಟ್ಟಿದ್ದೀನಿ ನಾನು, ಕೈಯಲ್ಲಿ ಬರ್ಕೊಂಡು ನಾನು ಪ್ರಾಕ್ಟೀಸೇ ಮಾಡಿಬಿಟ್ಟಿದ್ದೆ. ಸೊ ಹಾಗಾಗಿ ನನಗೆ ಅದು ಫುಲ್ಲು ಮೈಂಡಲ್ಲಿ ಈಗಲೂ ಹಾಗೆ ಓಡ್ತಾ ಇರುತ್ತೆ. ಅದನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಹಂಗೆ ಚಕ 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 ಅಂತ ಬಂದ್ಬಿಡುತ್ತೆ ನನಗೆ. ಅಷ್ಟು ಪವರ್ಫುಲ್ ಮಂತ್ರ ಅದು ರಾಘವೇಂದ್ರ ಸ್ವಾಮಿದು. ರಾಘವೇಂದ್ರ ಸ್ವಾಮಿನ ಜಸ್ಟ್ ನಾವು ಮನೆಯಲ್ಲಿ ಮನಸ್ಸಲ್ಲಿ ನೆನೆಸ್ಕೊಂಡ್ರೆ ಸಾಕು. ಹಾಗೆ ಯಾರಿಗಾದ್ರೂ ಬೇಗ ಪರಿಹಾರ ಆಗಬೇಕು ವ್ರತದ ಬಗ್ಗೆ, ರಾಘವೇಂದ್ರ ಸ್ವಾಮಿದ ವ್ರತ ನಾನು ಕೂಡ ಮಾಡ್ತಾ ಇರ್ತೀನಿ. 9 ದಿನ ಮುಡುಪು ಕಟ್ಟೋದಿದೆ, ಹಾಗೆ 21 ದಿನ 29 ವಾರ ಮುಡುಪು ಕಟ್ಟೋದಿದೆ. ಅದ್ರ ಬಗ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ನಾನು ಎರಡೂ ಮುಡುಪು ಬಗ್ಗೆ ತಿಳಿಸ್ಕೊಡ್ತೀನಿ ಹೇಗೆ ಏನು ಅಂತ.
ಹಾಗೆಯೇ ರಾಘವೇಂದ್ರ ಸ್ವಾಮಿನ ನಂಬಿದವ್ರನ್ನ ಕೈ ಬಿಡಲ್ಲ. ಒಂದಿನ ಎರಡು ದಿನ ನೆನೆದ್ರೆ ಅಂತೂ ನಮಗೇನೂ ಯೂಸ್ ಇಲ್ಲ. ಲೈಫ್ ಲಾಂಗ್ ಆ ದೇವ್ರನ್ನ ನಾವು ಮನಸ್ಸಲ್ಲೇ ನೆನೆಸ್ತಾ ಇರಬೇಕು. ಫೋಟೋ ಇಡೋಕ್ಕಾಗಿಲ್ಲ ಅಂದರೆ ಏನಂತೆ, ಫೋಟೋ ಇಟ್ಟಿಲ್ಲ ಅಂದರೆ ಏನಂತೆ, ಮನಸ್ಸಲ್ಲಿ ಭಕ್ತಿ ಇದ್ದರೆ ಸಾಕಲ್ವಾ? ಜಸ್ಟ್ ನಿಮ್ಮ ಫೋನಲ್ಲಿ ಗ್ಯಾಲ್ರಿಗೋ ಇಲ್ಲಾಂದರೆ ನೀವು ಒಂದು ಜಸ್ಟ್ ಫೋಟೋ ಇಟ್ಕೊಂಡಿದ್ದ ಫೋಟೋ ಮುಂದೆ ಕೂತು ನೀವು ಬೇಡಿದ್ರೆ ಸಾಕು, ಅಪ್ಪ ರಾಘವೇಂದ್ರ ಸ್ವಾಮಿ ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿ ಕೊಡ್ತಾರೆ. ನನಗೆ ಫೋಟೋ ಇಡಬೇಕು ಅಂತ ತುಂಬ ಇಂಟ್ರೆಸ್ಟ್ ಇದೆ, ಬಟ್ ನಾನು ಫೋಟೋ ಇಡಲ್ಲ. ಯಾಕೆ ಅಂದರೆ ಗುರುವಾರ ನಾನ್ ವೆಜ್ ತಿನ್ನಬಾರ್ದು ಅಂತಾರೆ. ನಮ್ಮ ಮನೇಲಿ ನಾನು ತಿನ್ನಲ್ಲ, ಹಸ್ಬೆಂಡ್ ನಾನ್ ವೆಜ್ ತಿನ್ಬಿಟ್ಟು ಬಂತಾರೆ. ಮತ್ತು ಯಾಕೆ ಅಂತ ಮನೇಲಿ ಎಲ್ಲರೂ ಅದನ್ನ ಬೇಡ ಮಾಡಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಅದನ್ನು ಅಲ್ಲಿಂದ ಅಲ್ಲಿಗೆ ಇದು ಮಾಡಿದೆ. ನಾನು ಫೋಟೋ ಫೋನಲ್ಲಿ ಇಟ್ಕೊಂಡಿದ್ದೀನಿ, ಅದನ್ನು ಯಾವಾಗಾದರೂ ನನಗೆ ಏನಾದರೂ ಕೇಳಬೇಕು ಅಂದರೆ ಫೋಟೋನ ಹಾಕಿಬಿಟ್ಟು ನಾನು ಕೇಳ್ಕೊತೀನಿ. ಮಂತ್ರ ಏನಪ್ಪ ಅಂದರೆ 2 ಮಂತ್ರ ಇದೆ. ಒಂದು ನಿಮ್ಮ ಫೋಟೋ ಕೆಳಗಡೆನೇ ಸಿಗುತ್ತೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಇದು ಫಸ್ಟ್ ಮಂತ್ರ. ಇದು ನೀವು ಪೂಜೆ ಮಾಡ್ತಾ ಇರಬೇಕಾದ್ರೇ ಕೇಳ್ಕೊಂಡು, ಅಂದರೆ ನೀವು ಯಾವುದೇ ದೇವ್ರಿಗೆ ದೀಪ ಹಚ್ತಾ ಇರಲಿ, ಮನೆ ದೇವ್ರಿಗೆ ದೀಪ ಹಚ್ತಾ ಇರಲಿ, ಫಸ್ಟು ಮನೆ ದೇವ್ರನ್ನ ನೆಂದಿದ ತಕ್ಷಣ ಈ ಮಂತ್ರನ ಹೇಳಿ ನೀವು ದೀಪ ಹಚ್ಚಿ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ನಿಮಗೆ ಏನಿಲ್ಲ ಅಂದರೂ 1.5 ತಿಂಗಳು, ಇಲ್ಲ ಅಮ್ಮಮ್ಮ ಅಂದರೆ 3 ತಿಂಗಳು ನಿಮಗೆ ಈ ಕಷ್ಟಗಳೆಲ್ಲ ಪರಿಹಾರ ಆದಂಗೆ ಹೋಗ್ಬಿಡುತ್ತೆ. ಇದಂತೂ ಸತ್ಯ. ನಾನು ನಿಜ ನನ್ನ ಜೀವನದಲ್ಲಿ ನಡೆದಿರೋದನ್ನ ನಾನು ಹೇಳ್ತಾ ಇರೋದು. ಆ್ಯಂಡ್ ಇನ್ನೊಂದು ಎರಡನೇ ಮಂತ್ರ ಏನಪ್ಪ ಅಂದರೆ, ಇಷ್ಟ ಪ್ರಧಾನೇನ ಕಷ್ಟ ಪ್ರಹಾರೋಣ ಶಿಷ್ಟಸ್ತುತ ಶ್ರೀ ಪದಾಂಬೋಜಭೋ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭು. ನಾನು ಇನ್ನೂ ಒಂದು ಸತಿ ಹೇಳ್ತೀನಿ, ಯಾಕೆ ಅಂದರೆ ಇದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೆಳಗಡೆ ಕೊಟ್ಟಿರ್ತೀನಿ. ಸ್ಕ್ರೀನ್ಶಾಟ್ ಹೊಡೆದು ಬೇಕಾದರೂ ಇಟ್ಕೋಬೋದು, ಇಲ್ಲಾಂದರೆ ನೀವು ಬರೆದು ಇಟ್ಕೊಂಬಿಡಿ ಇದನ್ನು. ಇಷ್ಟ ಪ್ರಧಾನೇನ ಕಷ್ಟ ಪ್ರಹಾರೋಣ ಶಿಷ್ಟಸ್ತುತ ಶ್ರೀ ಪದಾಂಬೂಜಭೋ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭೋ. ಈ ಸ್ತೋತ್ರನ ನೀವು ನಿಂತಲ್ಲಿ ಕೂತಲ್ಲಿ ನೀವು ಹೇಳ್ಕೋತಾ ಇದ್ದರೆ ನಿಮ್ಗೆ ಎಷ್ಟೇ ಕಷ್ಟ ಇದ್ದರೂ, ಏನೇ ನಿಮ್ಮ ಮನಸ್ಸಲ್ಲಿ ಓಡ್ತಾ ಇದ್ರೂ ಈ ಮಂತ್ರ ಸಾಕು ನಿಮ್ಮ ಕಷ್ಟನ ತೊಲಗಿಸೋದಕ್ಕೆ, ಹಾಗೆ ರಾಘವೇಂದ್ರ ಸ್ವಾಮಿ ನಿಮ್ಮ ಜೊತೆ ಇರೋದಕ್ಕೆ. ಈಗ ದೀಪ ಹಚ್ಚಬೇಕಾದ್ರೂ ಹೇಳೋಕೆ ಹೇಳಿದ್ನಲ್ಲ, ಶ್ರೀ ರಾಘವೇಂದ್ರಾಯ ಪೂಜ್ಯಾಯ ರಾಘವೇಂದ್ರಾಯ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ನಮತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಮಂತ್ರನೂ ಅಷ್ಟೇ, ನೀವು ಕೂತಲ್ಲಿ ನಿಂತಲ್ಲಿ ಹೇಳ್ಕೊತಾ ಇರಿ, ಜಪಿಸ್ತಾ ಇರಿ, ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಅಂತ ಜಪ ಮಾಡ್ತಾ ಇರಿ. ಆ ರಾಘವೇಂದ್ರ ಸ್ವಾಮಿ ನಿಮ್ಮ ಜೊತೆನೇ ಇದ್ದು ನಿಮ್ಮ ಕಷ್ಟನ ಪರಿಹಾರ ಮಾಡ್ತಾರೆ. ಈಗ ತುಂಬ ಜನ ನಂಬ್ತಾರೆ ದೇವ್ರನ್ನ, ಕೆಲವೊಬ್ರು ವಿಡಿಯೋಸ್ಗಂತಲೇ ಮಾಡ್ತಾ ಇರ್ತಾರೆ. ಬಟ್ ಇದು ನನ್ನ ಜೀವನದಲ್ಲಿ ನಡೆದಿರೋದು, ಕೆಲವೊಂದೆಲ್ಲ ನನ್ನ ಜೀವನದಲ್ಲಿ ನಡೆದಿರೋದನ್ನು ನಾನು ವೀಡಿಯೋಸ್ ಮಾಡ್ತಾ ಇರೋದು. ನಾನು ಯಾರೋ ಹೇಳಿದ ಕೇಳಿ ಮಾಡ್ತಾಯಿಲ್ಲ, ಕೆಲವೊಂದು ನಾನು ನನ್ನ ಜೀವನದಲ್ಲಿ ಅನುಭವಿಸಿರೋ ಅಂಥದ್ದು ಒಂದು ಮಂತ್ರ ಆಗಿರ್ಬೋದು, ಒಂದು ಜೀವನನ ಬದಲಾಯಿಸಿರೋ ಒಂದು ಏನೇ ಒಂದು ನನ್ನ ಜೀವನದಲ್ಲಿ ನಡೆದಿರೋದನ್ನಷ್ಟೇ ನಾನು ವಿಡಿಯೋಸ್ ಮಾಡ್ತಾಯಿದ್ದೀನಿ. ಇದು ನನ್ನ ಜೀವನದಲ್ಲಿ ನಡೆದಿರೋದು. ಇನ್ನೊಂದು, ನಾನು ಹಾಸ್ಪಿಟಲಲ್ಲಿ ಇರಬೇಕಾದ್ರೂ ಸೇಮ್ ನನಗೆ ಇದೇ ಥರ ಪ್ರಾಬ್ಲಮ್ ಆಗಿತ್ತು. ನಾನು ಅದು ಹೇಗೆ ಹೇಳ್ಕೊತಾ ಇದ್ದೇನೆ, ನಾನು ನಿದ್ದೆಯಲ್ಲಿ ಎಬ್ಬರಿಸಿದ್ರು ನಾನು ಅದನ್ನೇ ಹೇಳ್ತಾ ಇದ್ದೆ. ರಾತ್ರಿ ಮಲಗಬೇಕಾದ್ರೂ ಅದನ್ನ ಹೇಳ್ತಾಯಿದ್ದೆ. 2 ಗಂಟೆಯಲ್ಲಿ 3 ಗಂಟೆಯಲ್ಲಿ ಕಣ್ಣು ಬಿಟ್ಟಾಗೆಲ್ಲ ನಾನು ಇದೇ ಇಷ್ಟ ಪ್ರಧಾನೇನ ಕಷ್ಟ ಪ್ರಹಾರೋಣ, ಅಂದರೆ ಇಷ್ಟ ಪ್ರಧಾನೇನ ಕಷ್ಟ ಪ್ರಹಾರೋಣ, ನಮ್ಮ ಕಷ್ಟ ಪ್ರಹಾರೋಣ ಆಗೋಗ್ಲಿ ಅನ್ನೋ ಥರ ಹೇಳಿ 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 ನಾನು ಅಲ್ಲಿಂದ ಈಚೆಗೆ ಬರೋಷ್ಟರೊಳಗಾಗಿ ಅವ್ರು ನನಗೆ ಎಷ್ಟು ಮೆಂಟಲಿ ಟಾರ್ಚರ್ ಇಟ್ಟಿದ್ರು ಹಾಸ್ಪಿಟಲಲ್ಲಿ. 1 ರೂಪಾಯಿ ಇಲ್ಲ ಅಂದರೂ ನಂಗೆ ಸಾಲ ಕೊಡಲೇಬೇಕು ಅಂತ ಹಿಂಸೆ ಮಾಡಿದರು. ಸೊ ಆಗ ಕೂಡ ನನಗೆ ಅದು ಅಲ್ಲಿಂದ ಅಲ್ಲಿಗೇನೆ ಹಾಗೇನೆ ಕಷ್ಟ ಅಂದರೆ ನಾನು ಇಷ್ಟು ತಿಂಗಳು ತಿಂಗಳು ಇಷ್ಟು ಕೊಡ್ತೀನೋ ಇಲ್ಲ ಹೀಗಾಗುತ್ತೆ ಅಂತ ಹೇಳಿ ನಾನು ಅದನ್ನು ನನ್ನ ಇಲ್ಲಿವರೆಗೂ ಇದ್ದಿದ್ದ ಕಷ್ಟ ಹಾಗೆ ನೀರು ಥರ ಕರಗಿತ್ತು. ಸೊ ಹಾಗಾಗಿ ನಾನು ಈ ಮಂತ್ರನ ಮಾತ್ರ ತುಂಬ ಅಂದರೆ ತುಂಬ ನಂಬ್ತೀನಿ. ನನಗೆ ಇಲ್ಲಿವರೆಗೂ ಏನೋ ಒಂದು ಕಷ್ಟ ಬಂದುಬಿಟ್ಟಿದೆ, ನನ್ನ ಕೈಲಿ ಆಗ್ತಾಯಿಲ್ಲ ಅಂದರೆ ಈ ಮಂತ್ರ ನಾನು ಜಪ ಮಾಡೇ ಮಾಡ್ತೀನಿ. ಇದನ್ನು ನೀವು ಕೂಡ ರೂಢಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಈ 2 ಮಂತ್ರನ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಬರೆದಿರ್ತೀನಿ. ಹಾಗೆಯೇ ಇದನ್ನು ಸ್ಕ್ರೀನ್ಶಾಟ್ ಹಿಡ್ದಿಟ್ಕೊಳ್ಳಿ, ಇಲ್ಲ ಅಂದರೆ ನೀವು ಇದನ್ನು ಬರೆದಿಟ್ಕೊಂಬಿಡಿ, ನಿಮಗೆ ತುಂಬ ಯೂಸ್ ಆಗುತ್ತೆ. ಆ್ಯಂಡ್ ನಿಮ್ಮ ಜೀವನದಲ್ಲಿ ಇದನ್ನು ನೀವು ಅಳವಡಿಸ್ಕೊಂಡ್ರೆ ನೀವು ತುಂಬ ಚೇಂಜಸ್ ಕಾಣ್ತೀರಾ. ಇದು ಮಾತ್ರ ಪಕ್ಕ ನನ್ನ ಜೀವನದಲ್ಲಿ ನಡೆದಿರೋದಷ್ಟೇ ನಾನು ಹೇಳ್ತಿರೋದು. ಯಾಕೆಂದರೆ ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಇದು ನನಗೆ ಸ್ವತಃ ನಾನು ಅನುಭವಿಸಿರೋವಂಥ ಒಂದು ಮಂತ್ರ. ಇನ್ನೂ ಒಂದು ಕೂಡ ಇದೆ, ಅದನ್ನು ಕೂಡ ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಎಲ್ಲ ಒಂದೇ ವಿಡಿಯೋದಲ್ಲಿ ಹೇಳಿಬಿಟ್ರೆ ನಿಮಗೂ ಕೂಡ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹಾಗೆ thank you so much. ಮತ್ತೊಂದು ವೀಡಿಯೋ ಜೊತೆ, ವ್ಲಾಗ್ ಜೊತೆ ನಾನು ನಿಮಗೆ ಸಿಗ್ತೀನಿ. ಈ ನಡುವೆ ನಾನು ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಸ್ಪೆಷಲ್ ಏನೂ ಇಲ್ಲ ಜೀವನದಲ್ಲಿ, ಎಲ್ಲ ಅದೇ ಕೆಲಸನೇ, ಡೈಲಿ ಮಾಡಿರೋದನ್ನೇ ತೋರ್ಸೋಕ್ಕೆ ನಮಗೂ ಬೇಜಾರು. ಸೊ ಹೊಸ ಹೊಸದೇನಾದರೂ ಯಾವುದಾದ್ರೂ ಡ್ರೆಸ್ಸಸ್ ತೊಗೊಂಡ್ರೆ, ಇಲ್ಲ ಹೊಸ್ದಾಗಿ ಎಲ್ಲಾದರೂ ಔಟ್ಸೈಡ್ ಹೋದರೆ, ಇಲ್ಲ ಏನಾದರೂ ರೆಸಿಪೀಸ್ ಮಾಡಿದ್ರೆ ಪಕ್ಕ ನಾನು ಶೇರ್ ಮಾಡೇ ಮಾಡ್ತೀನಿ. ವ್ಲಾಗ್ ಅಂತೂ ನಾನು ಕಂಟಿನ್ಯೂ ಮಾಡಬೇಕು ಅನ್ಕೋತಾ ಇದ್ದೀನಿ, ಬಟ್ ಕೆಲವೊಂದು ಬ್ಯುಸಿ ಇರೋ ಕಾರಣ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ. ಇವತ್ತು ಕೂಡ ಹಾಸ್ಪಿಟಲ್ ಹೋಗಿದ್ದೆ, ಮಾಡಬೇಕು ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಿರಲಿಲ್ಲ. ಸೊ ನೆಕ್ಸ್ಟ್ ನಾನು ಎಲ್ಲೋದ್ರು ಎಲ್ಲಿ ಬಂದರೂ ವೀಡಿಯೋನ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಇವತ್ತಿಗೆ 700 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ನಾನು ಇದಕ್ಕೆ ತುಂಬಾ ಚಿರಋಣಿ ಆಗಿರ್ತೀನಿ. ಯಾಕೆಂದರೆ ಈ ಜಸ್ಟ್ ಒಂದು 15 ಡೇಸ್ ಬ್ಯಾಕು ತುಂಬ ಮೈನಸ್ ಆಗ್ತಿತ್ತು ಸಬ್ಸ್ಕ್ರೈಬರ್ಸು, 1 ಮೈನಸ್ 2 ಮೈನಸ್ ಅಂತ ಆಗ್ತಿತ್ತು, ಗೈನ್ ಆಗ್ತಾ ಇರಲಿಲ್ಲ. ಹಾಗೆ ಒಂದು ಬಂದರೆ, ಒಂದು ಪ್ಲಸ್ ಬಂದರೆ ಇನ್ನೊಂದು ಮೈನಸ್ ಪಕ್ಕ ಆಗಿರ್ತಾಯಿತ್ತು. ಸೊ ಹಾಗೆಲ್ಲ ತುಂಬ ಬೇಜಾರಾಗ್ತಾಯಿತ್ತು. ಈಗ ಈ ಒಂದು 2-3-4 ಡೇಸಿಂದ ನನಗೆ ತುಂಬಾ ಖುಷಿ ಆಯಿತು.
684 ಇದ್ದಿದ್ದು ಈಗ 700 ಕಂಪ್ಲೀಟ್ ಆಗಿದೆ. ಹಾಗೆ ಶಾರ್ಟ್ಸ್ ವಿಡಿಯೋ ತುಂಬಾ ನೋಡ್ತಾ ಇದ್ದೀರಾ. Already 1200, 1300 and 700 ಈ ಥರ ವ್ಯೂಸ್ ಬಂದಿದೆ ಶಾರ್ಟ್ಸಲ್ಲಿ. ನಂಗೆ ತುಂಬ ಖುಷಿ ಆಯಿತು. ಹಾಗೆ ಲೋನ್ ಆ್ಯಪ್ ಬಗ್ಗೆ ನಾನೊಂದು ವಿಡಿಯೋ ಹಾಕಿದ್ದೆ, ಅದು ಕೂಡ 106 ಓಡಿದೆ, ಅದು ಕೂಡ ತುಂಬ ಖುಷಿ ಇದೆ. ಹಾಗೆ ಇನ್ನಷ್ಟು ನೋಡಿ ವಿಡಿಯೋಗಳನ್ನ. ಈ ಲೋನ್ ಆ್ಯಪ್ ಬಗ್ಗೆ ಏನು ನಾನು ಹೇಳಿದ್ದೀನಿ ಅದನ್ನು ನನ್ನ ನಿಜ ಜೀವನದಲ್ಲಿ ಆಗಿರೋ ಅಂಥದ್ದು, ಅದನ್ನು ಶೇರ್ ಮಾಡಿ. ನನ್ನಂಥವ್ರು ತುಂಬ ಜನ ಹೆಣ್ಮಕ್ಳು ಮೋಸ ಹೋಗ್ತಾ ಇರ್ತಾರೆ, ಅವ್ರಿಗೆ ಇದನ್ನು ಶೇರ್ ಮಾಡಿದ್ರೆ ನಿಮಗೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ ಯಾವ ಥರ ಎಲ್ಲ ಟಾರ್ಚರ್ ಇರುತ್ತೆ ಅಂತ. ಇನ್ನೊಂದು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಇದನ್ನ ಶೇರ್ ಮಾಡಿ. Thank you so much. ನಾನು ಇನ್ನೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Bye bye.